ಏ ಸಭಾದಾಗ ಬಂದ ನೀನು ಏನೇ ಚಾಂತಿದೀಯ, ಹುಡುಗಿ ನಿಂದ ನಿನಗ ತಿಳದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ, ನಿಂದ ನಿನಗ ತಿಳದಿಲ್ಲ ರೀತಿಯ. ನಿರಾಕಾರದಾಗ ಹೆಣ್ಣ ಎಲ್ಲ ಅಂತ ಮೂಲ ಸಂಬದಾಗ ಬರದ.
ಮೂಲ ಸಂಬದಾಗ ಬರದ ದಿಯ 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 ದಿಯ
ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದ.
ದಿಯ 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 ದಿಯ
ಏ ಶಕ್ತಿ ಹೊಟ್ಟಿಲೆ ಶಿವ ಹುಟ್ಟ್ಯಾನಂತೀಯ, ಹುಡುಗಿ ಯಾವ ಗುರುವ ನಿನಗ ಕೊಟ್ಟ ಮತಿಯ?
ಪಟ್ಟಣ ಮದಿಯ
ಮತ್ತೊಮ್ಮೆ ಕೇಳ, ಯಾವ ಗುರುವ ನಿನಗ ಕೊಟ್ಟ ಮತಿಯ?
ಪಟ್ಟಣ
ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ ಹೇಳಿ ಆಡಬೇಕ ಇದ್ರ. ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ ಹೇಳಿ ಆಡಬೇಕ ಇದ್ರ. ಶಾಯಿರ ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ. ಶಿವ ಹುಟ್ಟ್ಯಾನ ಹೇಳ ಯಾವ ದಿನ? ಪ್ರಸನ್ನ ಆದವನ ಹೆಸರೇನ, ಆದವನ ಹೆಸರೇನ, ಆದವನ
ಹೆಸರೇನ ಹೆಸರೇನ ಅದನ ಹೆಸರೇನ
ಪಾಣಿತಾನ ಮಾಡಿದಕ್ಕೆ ಹೆಸರೇನ?
ದಿಯ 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 ದಿಯ
ಕೊಬ್ಬರಿ ಕಾರಿಕ ಸಾಮಾನ
ದಿಯ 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 ದಿಯ
ಬಾಣಿತಾನ ಮಾಡಿದಕ್ಕೆ ಹೆಸರೇನ?
ದಿಯ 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 ದಿಯ
ಕೇಳಿ ಬಾರ ನಿನ್ನ ಗುರವೇನ,
ದಿಯ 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 ದಿಯ
ಕೇಳಿ ಬಾರ ನಿನ್ನ ಗುರವೇನ.
ದಿಯ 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 ದಿಯ
ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ, ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ, ನಿರವಸ್ತು ಒಂದು ಬ್ಯಾರೇತಿ, ನಿರಾಕಾರದಾಗ ಏನ ಇಲ್ಲ ಅಂತ.
ಮೂಲ ಸಂಬದಾಗ ಬರದಾದಿಯ ದಿಯ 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 ದಿಯ.
ಮತ್ತೇನು ಕೇಳ್ತಾಳ ಮಾಸ್ತರ?
ಏನ್ ಕೇಳ್ತಾರಪ್ಪ?
ಯಾಕಂದ್ರ ನೋಡ್ರಿ, ನೀವು ಟೈಮುನು ಭಾಳ ಆಗಾಕ ಬಂದೈತಿ.
ಹಾ
ಯಾಕಂದ್ರ ನಾವು ಮುಂದೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತಿ.
ಹೌದ,
ಯಾಕಂದ್ರ ಮೊದಲ ಬಸ್ ಇಲ್ರಿ ಇಲ್ಲಿ ಊರಾಗ. ಯಾಕಂದ್ರ ನಾವು ತಿಳ್ಕೊಂಡ ಏನು ಮಾಡಿದ್ವು ಮಾಸ್ತರ, ಹ್ಞೂ ಇಲ್ಲಿ ಬಸ್ ಇಲ್ಲ ಅಂತ ತಿಳ್ಕೊಂಡ ಸ್ವತಃ ನಮ್ಮ ಊರದಿಂದ ಕಾರ್ ಗಾಡಿ ಮಾಡ್ಕೊಂಡ್ ಬಂದ್ವಿ ನಾವು.
ಕಾರ್ ಗಾಡಿ ಮಾಡ್ಕೊಂಡ್ ಬಂದಿದ್ದು
ಯಾಕ ಯಾಕಂದ್ರ ಬಸ್ಸದ ಒಂದು ಸ್ವಲ್ಪ ಇಲ್ಲಿ ತೊಂದರೆ ಐತೇಳಿ ನಮಗೂ ಫೋನ್ ಬಂತು.
ಎರಡು ಮೇಳ. ಹಾ
ಅದರ ಸಂಬಂಧ ಕಾರ್ ಗಾಡಿ ಮಾಡ್ಕೊಂಡ್ ಬರ್ಬೇಕಾಗಿತ್ರಿ ಮಾಸ್ತರ.
ಹೌದ
ಯಾಕಂದ್ರ ನೋಡ್ರಿ, ಈಗ ಸದ್ದ ನೀವು ಹೋಗ್ಬೇಕಾದ್ರೆ ನೀವು ಅನುಮತಿ ಕೊಟ್ರೆ ನಾವು ಮತ್ತೆ ಮುಂದಿನವ್ರಿಗೆ ಹೋಗಿ ಕಾರ್ಯಕ್ರಮ ಮಾಡ್ಬೇಕಾಗ.
ಹೌದು
ಅದರ ಸಂಬಂಧ ಯಾಕಂದ್ರೆ ಒಂದು ಕ್ಯಾಲಿ ಹಾಡೋಣ ಮಾಸ್ತರ.
ಹೌದ.
ಕ್ಯಾಲಿ ಹಾಡಿ ಮಂಗಳಾರತಿ ಮಾಡೋಣ. ಯಾಕಂದ್ರೆ ಟೈಮುನು ಆಗೈತಿ, ಮತ್ತು ಮುಂದೆ ನಾವು ಹೋಗ್ಬೇಕಾಗೈತಿ ಮಾಸ್ತರ್.
ಹಾ ಹೌದು.
ಹ್ಞೂ ನಡೀಲಿ.
ನಾ ಕೇಳಿದಲ್ಲ, ನೀ ಹೇಳಲಿಲ್ಲ.
ಹ್ಞೂ ಮತ್ತು ಇವ್ರೇನು ಮಕ್ಕಳು ಕಾರ್ ಗಾಡ್ಯಾಗ ಬಂದಾರ, ಇನ್ನಟ್ಟು ಹಾಡ್ಲಿ ಅಂದಿದ್ರು ನೀವು ಕಾರ್ ಗಾಡಿ ಅವ ಬಿಟ್ಟು ಹೋಗ್ಯಾನ ಅವ ಅವಾಗ.
ಅದೇ ಹೊತ್ತ.
ಹ್ಞೂ ಮತ್ತು ನೀವು ಕಾರ್ ಗಾಡಿನೂ ತಂದಾರ ಮಕ್ಕಳು ತಿಂಗು ಅಂದಿರಿ ಮತ್ತೆ ಎಲ್ಲಾರ.
ಹಾ
ಹಂಗೇನಿಲ್ಲ, ಯಾಕಂದ್ರೆ ನಾವು ಮುಂದಿನ ಊರಿಗೆ ಹೋಗ್ಬೇಕಾಕತಿ.
ಹೌದ.
ಯಾಕಂದ್ರೆ ಏನು ತಾಡ್ತಾಳ ಹೆಣ್ಮಗಳ?
ನೀ ಕೇ ನಾ ಕೇಳಿದಲ್ಲ
ಹ್ಞೂ ಶಾನ್ಯ ಭಾಳ ಆಗ್ಯಾಳ ಈ ವಾರದಾಗ.
ಬಪ್ಪಾರಿ ಹೌದಂದನ ಹರಿದಾಸ.
ಮಶೀಬ್ ನಾಳೆ ಹುಡುಗಿ ಏನಂತಾಳು, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ,
ಹಾ ಹಾ ಹೌದಂದಿನ ಹರಿದಾಸ.
ಹೌದೊಂದಿನ ಹೊರದಾಸ ಅಂತ ಹೇಳ್ತಾಳ.
ಹಾ
ಯಾಕಂದ್ರೆ ನೋಡು, ವಿಚಿತ್ರ ಪ್ರಾಣಿನೂ ಒಂದು ತಂದಾಳ.
ಹೌದ.
ರೇಣುಕಾನ ಮೊದಲಿನ ಸೇತುವೆ, ರೇಣುಕಾನ ಮೊದಲಿನ ಹೆಸರು ಏನಂತ ಕೇಳ್ತಾಳ. ಮತ್ತ ಅದ್ರಾಗ ಏನು ಕೇಳ್ತಾಳ, ಸೀತಾಗಾಗಿ ಸೇತುವೆ ಕಟ್ಟಾರು, ಅದು ಎಷ್ಟು ಓದಿತ್ತು ಎಷ್ಟು ಅಗಲಿತ್ತು ಅಂತ ಇದನ್ನು ಕೇಳ್ಯಾಳ.
ಏನಂತಾರ? ಹಾ ಅನ್ರಲ್ಲ ನೀವು.
ಹ್ಞೂ ಮತ್ತು ಪಕ್ಷನೂ ಇತ್ತು, ಸಮಾಧಾನ ಮಾಡ್ರಿ.
ಹಾ ಏನ್ ಮಾಡ್ಯಾರ?
ಹಾ ಆಕಿ ಹಂಗ ಹೋದ್ರ ಆಗಂಗಿಲ್ಲ.
ಹಾ ಏನ್ ಮಾಡ್ತೀರಿ ಮಾಡ್ರಿ.
ಏನು ಮಾಡ್ತಾರಂದ್ರ ಆಗೈತೆ ಅದೆಲ್ಲ ನಿಮ್ಮದೆಲ್ಲ ಪೈಲ್ ಆಗಿ ಹೋಗೈತಿ.
ಹಾ ಹಾ
ಈಗ ಹಂಗಿಲ್ಲ, ಈಗ ಗರಿಸಿನಾಗ ಊಟ ಕಡದ ನೀರು ತರ್ಬೇಕಾಗೈತಿ.
ಹಾ ಏನಾಗಿತ್ತಮ್ಮ?
ಏನಾಗೈತಿ ಮಾಸ್ತರ್? ಹಂಗೇನು ಆಗಂಗಿಲ್ಲ ಅದು ನೋಡು, ಅವಸರ ಮಾಡಕ್ ಹೋಗ್ಬೇಡ್ರಿ, ಇರ್ಲಿ.
ಹಾ
ಯಾಕಂದ್ರೆ ಏನು ಕೇಳ್ತಾಳಂದ್ರ ಮಾಸ್ತರ, ರೇಣುಕಾನ ಮೊದಲಿನ ಹೆಸರು ಏನಂತ ಕೇಳ್ತಾಳೆ.
ಏನ್ ಕೇಳ್ಯಾರ? ಹಾ ಏನ್
ಇರ್ಲಿ, ಯಾಕಂದ್ರ ನಿಮ್ಮಕ್ಕೆ ಹೆಸರು ನಿನಗೆ ಗೊತ್ತಿಲ್ಲ ಆಗೈತಿ, ನನಗೆ ಕೇಳ್ತಿ ಅಂದ ಬಳಕ ಇರ್ಲಿ, ನಿಮ್ಮ ಅವ್ವನ ಹೆಸರು ಹೇಳ್ತಾನೆ ಕೇಳ್ಕೊ. ರೇಣುಕಾನ ಮೊದಲಿನ ಹೆಸರು ಏನಿತ್ತಂತ ಕೇಳ್ತಾಳು.
ಹೌದ್.
ಶಿವಾಯಿನಿ ಶಿವಾಯಿನಿ ಅಂತೇಳಿ ಆಕಿ ಹೆಸರು ಐತಿ.
ಹೌದ್.
ರೇಣುಕಾಯನ ಮೊದಲಿನ ಹೆಸರು ಶಿವಾಯಿನಿ ಅಂತ ಐತಿ. ಮತ್ತ ಸೀತಾಗಾಗಿ ಸೇತು ಕಟ್ಟಾಳ ಈಗ ಹೇಳ್ತಾಳ.
ಯಾರಿಗೆ?
ಸೀತಾಗಾಗೇನು ಸೇತುವೆ ಕಟ್ಟಿಲ್ಲ, ರಾಮ ಸೈನ್ಯ ಸೇತು ಕಟ್ಟಬೇಕಾಗೈತೆ ಅಲ್ಲಿ.
ಹೌದು.
ರಾಮ ಸೈನ್ಯ ಸೇತು ಕಟ್ಟಬೇಕಾದ್ರ ಯಾರು ಕಟ್ಟ್ಯಾರು ಆ ಗೌಡ್ಯಾನ ಹೆಸರು ಏನೈತಿ, ಅದು ಎಷ್ಟು ಉದ್ದಿತ್ತು ಎಷ್ಟು ಅಗಲೈತಿ ಅಂತ ಕೇಳ್ತಾಳ್ರಿ ಮಾಸ್ತರ.
ಹೌದು.
ಯಾಕಂದ್ರ ಏನಾಗೈತೆ ಅಂದ್ರ ಮಾಸ್ತರ, ಗೌಂಡ್ಯಾ ಕಟ್ಟಬೇಕಾದ್ರ ನಳ ಅಂಬುವಂತ ಗೌಂಡ್ಯಾ ಕಟ್ಟ್ಯಾನ.
ಹೌದ್.
ಯಾ ಗೌಂಡ್ಯಾ ಕಟ್ಟ್ಯಾನು?
ನಳ.
ನಳ ಅಂಬುವಂತ ಗೌಂಡ್ಯಾ ಕಟ್ಟ್ಯಾನು.
ಹಾ.
ಅಂಗದ ಸೂಕ್ಷಣೆ ಓದ ಕಲ್ಲು ಒಟ್ಟ್ಯಾರು.
ಹೌದು.
ಪ್ರಥಮದಾಗ ಕಲ್ಲು ಓದ ಇಡಬೇಕಾದ್ರೆ ಯಾರು ಇಟ್ಟಾರು ಅಂತ ಅದನ್ನು ಹೇಳ್ತಾನೆ ಕೇಳು ನಿನಗೆ.
ಯಾರಿಟ್ಟಾರ?
ಪ್ರಥಮದಾಗ ಓದ ಕಲ್ಲು ಇಡಬೇಕಾದ್ರೆ ರಾಮದೇವ್ರನ್ನ ಮೊದಲು ಓದ ಕಲ್ಲು ಇಟ್ಟಾನ.
ಹೌದು.
ಮೊದಲು ಓದ ಸೇತುವೆ ಮೇಲೆ ಕಲ್ಲು ಇಡಬೇಕಾದ್ರ ಪ್ರಥಮದಾಗ ಯಾರು ಓದಿಟ್ಟಾರು?
ಹಾ. ಯಾರಿಟ್ಟಾರಪ್ಪ?
ರಾಮದೇವರ ಇಟ್ಟಾರ.
ಹಾ.
ಇಟ್ಟ ಪೆಟ್ನ ಏನಾಗ್ತದ?
ಏನಾಗೈತಿ?
ಅದ ಮುನಿಗತ ಮಾಸ್ತರ್.
ಹೌದು.
ಮುನಿಗದಾಗ ಲಕ್ಷ್ಮಣಕ್ಕೆ ಏನು ಹೇಳ್ತಾನ ರಾಮದೇವ್ರ?
ಹಾ.
ಮತ್ತ ಏನು ಮಾಡಿದಂದ್ರ ಹನುಮಂತ ಇಟ್ಟಾಗ ಅದ ತೇಲ್ಯಾಡಕಾಯ್ತು.
ಹೌದು.
ಇವ್ ಏನು ಪರಮಾತ್ಮ ಏನು ಕಲ್ಲು ಇಟ್ಟು ನೋಡು, ಕಲ್ಲು ಇಟ್ಟು ಪೆಟ್ನ ಏನು ಮಾಡ್ತೈತೆ ಅದ ಮುನುಗಿ ಬಿಡ್ತು ಮಾಸ್ತರ್.
ಹೌದು. ಹೌದು.
ಅದರ ಸಂಬಂಧ ಕೇಳ್ತಾನವ ರಾಮದೇವ್ರು ಏನಂತ ಕೇಳ್ತಾನೋ?
ಹಾ. ಏನ್ ಕೇಳ್ತಾರ?
ಹನುಮಂತ ದೇವ್ರನ್ನ ಕೇಳ್ತಾನ.
ಏನಂತ?
ಯಾಕೆ ಹನುಮಂತ ನೀ ಇಟ್ರ ತೇಲಾಡ್ತೈತಿ, ಮತ್ತ ನಾ ಇಟ್ರ ಯಾಕೆ ಮುನುಗುತ್ತೈತಪ್ಪ ಅಂತ ಕೇಳ್ತಾನು.
ಹಾ. ಹೌದು.
ಯಾಕಂದ್ರ ಸರ್ವಶ್ರೇಷ್ಠವಾದಂಥ ಪರಮಾತ್ಮನ ನೀನ ಇದೀಪ, ಎಲ್ಲಾರನು ಸಲುವಾವು ನೀನ ಅದಿ, ಜ್ವಾಕಿ ಮಾಡವು ನೀನ ಅದಿ, ನಾಳೆಗೆ ಸತ್ತ ಮೇಲತ್ತ ಒಯ್ಯಾವು ನೀನ ಅದಿ.
ಹೌದು. ಹೌದು. ಹಾ.
ಅದರ ಸಲಮಂದ ನಿನ್ನ ಭಕ್ತ ನಾ ಅದನಪ್ಪ, ನಾ ಬಿಟ್ರ ತೇಲಾಡ್ತೈತಿ ಕರೆ, ಜೇರ ಕಡತ ನೀನ ಇಟ್ಟಂದ್ರ ಅದು ಮುಣಗಬೇಕಾಗೈತೆ ಪರಮಾತ್ಮ ಅಂತ ಹೇಳ್ತಾನೋ.
ಹೌದು. ಹೌದು.
ಯಾಕಂದ್ರ ಪರಮಾತ್ಮ ನೀನ ಲೋಕನಾಥ, ಬೆಳಗಾವ್ ನೀನ ಅದಿ, ನಿನ್ನ ಭಕ್ತರು ನಾವು ಅದು, ನಿನ್ನ ಪರೀಕ್ಷೆ ಮಾಡವ್ರು ನಾವು ಅಲ್ಲಪ್ಪ, ನಮ್ಮನ್ನ ಪರೀಕ್ಷೆ ಮಾಡವ ನೀ ಅದಿ.
ಹೌದು. ಹೌದಾ?
ಅದರ ಸಂಬಂಧ ನಾವು ಇಟ್ಟದು ಕಲ್ಲು ತೇಲಬೇಕಾಗೈತಿ, ನೀ ಇಟ್ಟದು ಮುಣಗಬೇಕಾಗೈತಿ ಅಂತ ಹೇಳ್ತಾನವು.
ಹಾ. ಹೌದು.
ಹೇಳಿದಾಗ ಎಟ್ಟು ಉದ್ದಿತ್ತು ಎಟ್ಟು ಅಗಲಿತ್ತು ಅಂತ ಕೇಳ್ಯಾಳ ಮಾಸ್ತರ್.
ಎಷ್ಟು ಉದ್ದಿತ್ತ?
ಯಾಕಂದ್ರೆ ಎಟ್ಟು ಉದ್ದಿತ್ತಂದ್ರ ಮಾಸ್ತರ ನಾಲ್ಕು ನೂರು ಹರದಾರಿ ಉದ್ದಿತ್ತು,
ಹಾ. ಹಾ. ನಲವತ್ತು ಹರಿದಾರಿ.
ನಲವತ್ತು ಹರದಾರಿ ಅಗಲಿತ್ತು ಅದು ಸೇತುವೆ.
ಹೌದು. ಹಾ.
ನಾಲ್ಕು ನೂರು ಹರದಾರಿ ಉದ್ದಿತ್ತು, ನಲವತ್ತು ಹರದಾರಿ ಅಗಲಿತ್ತು.
ಹಾ.
ಇದನ್ನ ಕೇಳ್ತಾಳ, ಸೀತಾಗಾಗಿ ಸೇತುವೆ ಕಟ್ಟಾರ, ಎಟ್ಟು ಉದ್ದಿತ್ತು ಎಟ್ಟು ಅಗಲಿತ್ತು ಅಂತ ಕೇಳ್ತಾಳು.
ಹಾ.
ಮತ್ತ ಒಂದು ಪ್ರಾಣಿ ಐತತ್ ಮಾಸ್ತರ್, ಅದು ಪ್ರಾಣಿ ಐತಿ, ಅದು ಎಲ್ಲಿ ಐತಿ ಅಂತ ಕೇಳ್ತಾಳ.
ಹೌದ. ಹಾ.
ಏನೇನೈತತ್ತ ಅದಕ್ಕೆ?
ಏನೇನಿತ್ತಪ್ಪ?
ಹಾ, ಏನೇನೈತತ್ತ?
ಕಿವಿ ವಾಂಟಿವ್ ಇದ್ದು ಅತ್ತ.
ಹಾ ಹಾ ಮತ್ತ
ಶರೀರ ಮನುಷ್ಯಂದಿತ್ತತ್ತ.
ಹ್ಞೂ ಹ್ಞೂ
ಗೋಣ್ ಒಂಟಿದಿತ್ತತ್ತ.
ಕಿವಿ ಕಚ್ಚಿ ಇದ್ದು ಅತ್ತ.
ಹಾ.
ಮತ್ತ ಹ್ಞೂ ಇಂಥ ಮನುಷ್ಯ ಐತಿ, ಅದು ಎಲ್ಲಿ ಐತಿ ಅಂತ ಕೇಳ್ತಾಳು.
ಗೋಣ್ ಒಂಟಿದಿತ್ತ. ಹಾ.
ಅದ ವಿಕ್ರಮ ಗರ್ಭಸ್ಥಾನದ ಆಸ್ಥಾನದಾಗ ಐತಿ ಅದು.
ಹೌದು.
ವಿಕ್ರಮ ಯಾತಾಳ ಯಾತಾಳ ಅಂತೇಳಿ ಹೇಳ್ತಾಳದ ಆ ಪ್ರಾಣಿದ ಹೆಸರು ಐತಿ.
ಹೌದು.
ಎದ್ರದ?
ಪ್ರಾಣಿದ.
ಪ್ರಾಣಿದ ಹೆಸರು ಐತಿ. ವಿಚಿತ್ರ ಪ್ರಾಣಿ ತಂದ ನಾನು ಮುಂದೆ ಹೆಸರು ಹೇಳತ್ತ ಹೇಳ್ತಾಳು.
ಹಾ.
ಆ ಪ್ರಾಣಿ ಹೆಸರು ಏನೈತಿ ಅಂದ್ರೆ ವಿಕ್ರಮ ಯಾತಾಳ ಯಾತಾಳ ಅಂತ ಪ್ರಾಣಿ ಹೆಸರು ಐತಿ.
ಹೌದು.
ವಿಕ್ರಮನ ಗರ್ಭನ ಆಸ್ಥಾನದಾಗ ಅದ ಪ್ರಾಣಿ ಇರ್ತೈತಿ.
ಹೌದು.
ಇಟ್ಟು ಮಾತ್ರ ಕೇಳ್ತಾಳ.
ಹಾ.
ಹೌದಲ್ವ?
ಹೌದು.
ಮತ್ತೊಂದು ಕ್ಯಾಲಿ ಹಾಡೋನು ಮಾಸ್ತರ್.
ಹಾಡ್ರಪ್ಪ, ಯಾವ್ದು ಹಾಡ್ತೀರಿ?
ಹ್ಞೂ, ಮುಂದೆ ನಡೀಲಿ.